ಬೆಳಗ್ಗೆಯಿಂದ ನಿದ್ದೆ ಇಲ್ಲ, ಹತ್ತತ್ರ ಟ್ವೆಂಟಿ ಫೋರ್ ಅವರ್ಸ್ ಗಾಡಿ ಓಡಿಸ್ಕೊಂಡಿದ್ವಿ. ಆದರೂ ಏನೋ ಸಮುದ್ರ ಹತ್ರ ಬಂದು ಕೂತ್ಕೊಂಡಿದ್ರೆ ಒಂಥರ ನೆಮ್ಮದಿ ಅನಿಸ್ತದೆ. ಪೊಲೀಸರು ನನ್ನ ಮಕ್ಳು ಎಲ್ಲಿ ಚೇಸ್ ಮಾಡ್ಕೊಂಡು ಎಲ್ಲಿ ಹುಡುಕ್ತಾರೆ ನೋಡು.
ನೂರು ರೂಪಾಯಿ ಕೊಡ್ಬೇಕಂತೆ ಸ್ಟಾರ್ಟ್.
ನೂರು ರೂಪಾಯಿ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ಯೂಟ್ಯೂಬ್ದು ಅಮೌಂಟ್ ಬಂತು. ಸದ್ಯಕ್ಕೆ ಲೋಡು ವಾಪಸ್ ಏನೋ ಯಾವ್ದಾದ್ರು ವಿಜಯವಾಡ ಅಲ್ಲ. ಕರ್ನಾಟಕದ ಪ್ರಾಮುಖ್ಯತೆ ಡೀಸೆಲ್ ಬಂದಾಗ ಗೊತ್ತಾಗೋದು. ಹತ್ತು ರೂಪಾಯಿ ಗುರು, ಹೊಟ್ಟೆ ಉರಿತದೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fame Jai Shriram. Last ವಿಡಿಯೋದಾಗ unload ಆಗಿಲ್ಲ ಅಂದ್ಬಿಟ್ಟು ಅಲ್ಲಿ ಕಾಯ್ತಾ ಇದ್ದೆ. ಬಟ್ ಅನ್ಲೋಡ್ ಮಾಡಿಸ್ಕೊಂಡು ಏನೋ ಸರ್ಕಸ್ ಮಾಡಿ ಈಗ ಬೀಚ್ ಹತ್ರಕ್ಕೆ ಬಂದಿದ್ದೀವಿ. ನಮ್ಮ ಗಾಡಿ ಇಲ್ಲಿ ನಿಲ್ಸಿದ್ದೀವಿ. ಪ್ಲಸ್ ಇಲ್ಲಿ ನೋಡ್ಬೋದು ಸಬ್ಮರೀನ್ ಇದೆ ಇಲ್ಲಿ. ಇದ್ರ ಹೆಸರು I N S, full form ಏನಿದೆ ಗೊತ್ತಿಲ್ಲ ನೋಡ್ರಿ. ಇಲ್ಲಿಂದ ಅಲ್ಲಿವರೆಗೂ ಇದೆ. ಸಬ್ಮರೀನ್ ಅಂದರೆ ಸಮುದ್ರದೊಳಗಡೆ ಮುಳ್ಕೊಂಡು ಯುದ್ಧ ಮಾಡೋ ಅಂಥದ್ದು. ಬೆಳಗ್ಗೆ ಹೊತ್ತು ಬಂದರೆ ಚೆನ್ನಾಗಿರೋದು ಫೋಟೋ ಗಿಡ ತಕ್ಕೊಳಕ. ಈಗ ಅಷ್ಟು ಕ್ಲಾರಿಟಿ ಇರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಬಾ ಬೀಚ್ ಹತ್ರಕ್ಕೆ ಹೋಗೋಣ. ಹಾಂ ಅಲ್ಲಿದೆ ಬಾ. ಬೀಚಾಗ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡಮ್ ಬರ್ರಿ. ಬಂದ್ವಪ್ಪ ಲಾಸ್ಟ್ ವೈಜಾಗ್ ಬೀಚ್ ನೋಡ್ರಿ ಹೆಂಗದ. ನೈಟ್ ವ್ಯೂ ಹಿಂಗೆ ಮಸ್ತಾಗಿ ಕಾಣಿಸ್ ಒಟ್ನಾಗ. ವೇವ್ಸ್ ನೋಡ್ರಿ ಎಷ್ಟು ಬರ್ತಾವ ಅಲ್ಲಿ, ಸರಿಗೆ ಬರ್ತಾವ ವೇವ್ಸ್. ಅಲ್ಲ ಏನೋ ವೇವ್ಸ್ ಹಿಂಗೆ ಬರ್ತಾವಪ್ಪ ಅಲ್ಲ, ಸಕ್ಕತ್ತಾಗಿದೆ ಹೋಗು. ಸದ್ಯಕ್ಕೆ ಸ್ವಲ್ಪ ಬೆಳಕಿನ ಜಾಗಕ್ಕೆ ಬಂದಿದ್ದೀವಿ, ಸಕ್ಕತ್ತಾಗಿ ಕಾಣಿಸ್ತದ ಹೋಗ್ರಿ. ಇಲ್ಲಿ ನೋಡ್ರಿ ಊರು ಸಿಟಿ ಪೋರ್ಟ್ ಅನ್ಸುತ್ತಿತ್ತು ನನಗೆ ಅನ್ಸಂಗೆ ಪೋರ್ಟ್ ಇದು. ಬಟ್ ಈ ಥರ ನೈಟ್ ಟೈಮ್ ಫಸ್ಟ್ ಟೈಮ್ ಇದು ಬೀಚ್ ನೋಡ್ತಾ ಇರೋದು. ಅಂದರೆ ನೈಟ್ ನಾರ್ಮಲಾಗಿ ನೋಡಿದ್ದೀನಿ, ಇಷ್ಟೆಲ್ಲ ಲೈಟಿಂಗ್ ಎಲ್ಲ ಯಾವ ಬೀಚಲ್ಲೂ ಹಾಕಲ್ಲ ನಾನು ನೋಡ್ರಿ ಬೀಚ್ಗಳಲ್ಲಿ. ಫಸ್ಟ್ ಟೈಮು ಸಖತ್ ಖುಷಿ ಆಗ್ತದೆ ಇವೆಲ್ಲ ನೋಡೋಕೆ. ಸೌಂಡ್ ಕೇಳಿಸ್ಕೊಳ್ರಿ, ಒಂದು ಎರಡು ಸೆಕೆಂಡ್ ಸೌಂಡ್ ಕೇಳಿಸ್ಕೊಳ್ರಿ, ಒಂದು ಎರಡು ಒಂದು ನಿಮಿಷ. ಒಟ್ಟಿನಲ್ಲಿ ಅರ್ಧ ಗಂಟೆಯಿಂದ ಕೂತಿದ್ದೀನಿ, ಸಖತ್ ಪೀಸ್ಫುಲ್ ಅನಿಸ್ತದೆ. ಬೆಳಗ್ಗೆಯಿಂದ ನಿದ್ದೆ ಇಲ್ಲ, ಹತ್ತತ್ರ ಟ್ವೆಂಟಿ ಫೋರ್ ಅವರ್ಸ್ ಗಾಡಿ ಓಡಿಸ್ಕೊಂಡಿದ್ವಿ. ಆದರೂ ಏನೋ ಸಮುದ್ರ ಹತ್ರ ಬಂದು ಕೂತ್ಕೊಂಡಿದ್ರೆ ಒಂಥರ ನೆಮ್ಮದಿ ಅನಿಸ್ತದೆ. ಬಟ್ ಇದು ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಯಾಕಂತ ತೆಗ ಮುಚ್ಕೊಂಡು ಮಲ್ಕೊಬೇಕು, ಬೆಳಗ್ಗೆ ಎದ್ದು ಬಾಡಿಗೆಗೆ ಹೋಗ್ಬೇಕು. ರಿಟರ್ನ್ ಬಾಡಿಗೆ ಆಲ್ಮೋಸ್ಟ್ ಓಕೆ ಆಗಿದೆ, ಬಟ್ ಬೆಳಗ್ಗೆ ಕನ್ಫರ್ಮ್ ಮಾಡ್ತೀನಿ ಅಂದವ್ರು. ಇನ್ ಕೇಸ್ ಅದು ಕ್ಯಾನ್ಸಲ್ ಆದರೆ ಟ್ರಾನ್ಸ್ಪೋರ್ಟ್ ಹತ್ರ ಗಾಡಿ ಹಾಕ್ಬಿಟ್ಟು ವೆಯ್ಟ್ ಮಾಡಬೇಕು. ಇನ್ ಕೇಸ್ ಏನನ್ನ ಬೆಳಗ್ಗೆ ಬಾಡಿಗೆ ಕನ್ಫರ್ಮ್ ಆಗಿಲ್ಲ, ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ವೆಯ್ಟ್ ಮಾಡೋದಂದ್ರೆ ಮತ್ತೆ ಬೆಳಗ್ಗೆ ಇನ್ನೊಂದ್ಸತಿ ಸನ್ರೈಸ್ ಟೈಮಲ್ಲಿ ಬರ್ತೀನಿ ಪಕ್ಕ ಬೀಚ್ಗೆ. ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ. ಈಗ ಸದ್ಯಕ್ಕೆ ನೈಟ್ ಹೆಂಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಿಮ್ಗೆ ಆದರೆ ಬೆಳಗ್ಗೆ ತೋರಿಸ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ಗಾಡೀಲಿ ಸಿಗ್ತೀನಿ. ಸದ್ಯಕ್ಕೆ ಲೋಡು ವಾಪಸ್ ಏನೋ ಯಾವ್ದಾದ್ರು ವಿಜಯವಾಡ ಅಲ್ಲ, ವಿಜಯವಾಡ ವಿಜಯವಾಡಕ್ಕೆ ನೈಟ್ ಇಲ್ಲ ಹಾಕಿಲ್ಲ, ಯಾವ ಪೆಟ್ರೋಲ್ ಬಂಕಲ್ಲಿ ಹಾಕೊಂಡಿದ್ವಿ. ಇವಾಗ ಬಂದು ಸ್ಟ್ಯಾಂಡಲ್ಲಿ ಹಾಕಿದ್ವಿ.
ಹಾಂ, ಅಲ್ಲ ಅಲ್ಲಿದೆ ನೋಡಿ, ಅಲ್ಲ ನನ್ನ ಹೆಸರು, ಅದೇ ನನ್ನ ಹೆಸರು Gowtham Royals ಅಂತಿದೆ. ಇವರು ನಮ್ಮ ಯಲಂಕದವ್ರೆ. ಇದು ಯಲಹಂಕ ಗಾಡಿನೇ. ಇವ್ರ ಗಾಡಿ ಇಲ್ಲಿದೆ ನೋಡಿ, Intra V fifty Yelahanka. K ಗಾಡಿಗಳೇ ಜಾಸ್ತಿ ಇದ್ದಾವೆ. ಈ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಸ್ಟ್ಯಾಂಡಲ್ಲಿ ಹಾಕ್ಕೊಂಡವ್ರೆ. ನಾವು ಹಾಕಿದ್ವು ಏನು ಒನ್ ಅವರ್ ಆಯ್ತು ಇಲ್ಲಿ ಬಂದು? ಒನ್ ಅವರ್ ಆಗಿತ್ತು. ಲಕ್ಕಿ ಕೊಡು. ಹಾಂ ಲೇ ಲೇ ಮರೇ ಶಾಕ್ ಮಾಡಿಸ್ತೆ ನಂಗೆ. ಅಲ್ಲ ಅದು ನೋಡಿ, Gowtham Royals ಅಂತ ಬರ್ತದೆ.
ಇದ್ರೆ ಜೋಬಾಗಿರ್ತವೆ.
ಸಾರಿ, ಸಬ್ಸ್ಕ್ರೈಬ್ ಮಾಡಿಸ್ತೀನಿ. ಇದೆ ಆರು ಹಾಕಿ ಬಂದ್ಬಿಡ್ತದೆ. ಹ್ಞೂ ಅದೇ ಅಲ್ಲೇ. ಹ್ಞೂ ಇದು ಇಡ ಅವ್ರು ಮಾಡೋಕಲ್ಲ, ನೀನು ಬಲಂತ ಮಾಡಿಸ್ದಂಗೆ ಆಗ್ತದ.
అవే చూసుకోలేను రెండున్నర వేలు పోయినామంటే.
ಒಳ್ಳೆ ಸ್ಕ್ಯಾಮ್ ಅಣ್ಣ ಅದು, ಡೀಸೆಲ್ಗೂ ಆಗಿಲ್ಲ ಅದು. ಹ್ಞೂ ಮೊನ್ನೆ ನೋಡ್ರಿ ನೋಡ್ರಿ, ಇದು ಅವ್ರ ಇಂಟ್ರಾ ವಿ ಫಿಫ್ಟಿ. ಎಷ್ಟು ಗಾಡಿ ನಿಂತಾವೆಲ್ಲ. ಬರ್ತೀವಿ ಅಣ್ಣ, ಬರ್ರಿ ಹೋಗೋಣ. ವಿಶಾಖಪಟ್ಟಣಂ ಥೂ ಊರ ಹೆಸರು ಹೊರ್ತು ವಿಜಯ್ ಓಡಿಸ್ತೀನಿ ಬಾ ವಿಜಯವಾಡಕ್ಕೆ. ಈಗ ನೋಡಿ, ಇದೊಂದು ಯಾವ್ದು ಎಮ್ ಎಚ್ ಗಾಡಿ, ಬೇಜಾನ್ ಗಾಡಿಗಳು ನಿಂತಾವ ಇದು. ಈ ಸ್ಟ್ಯಾಂಡ್ ಹೆಸರು ಬಂದ್ಬಿಟ್ಟು ಅನ್ನಪೂರ್ಣ ಟ್ರಾನ್ಸ್ಪೋರ್ಟ್ ಅಂತ. ಇಲ್ಲಿ ಸ್ಟ್ಯಾಂಡಲ್ಲಿ ಹಾಕೊಂಡಿರೋದು ಎಲ್ಲ ಗಾಡಿಗಳು. ನೀವು ಮಾಡ್ಬಿಡೋಣ, ನಾವು ಯಲಹಂಕ ಯಲಹಂಕ ಅವ್ರು ಒಂದೇ ಅಲ್ಲೆಲ್ಲ ಮಾಡ್ಕೊಂಡಿರೋ ವಿಡಿಯೋಗಳು
ನಮ್ಗೆ ಹಂಗೆ ಹೆಂಗ್ ಕ್ರಿಯೇಟ್ ಮಾಡ್ಬೇಕನ್ನೋದೇ ಗೊತ್ತಿಲ್ಲಲ್ಲ.
ಎಲ್ಲ ಬಾಣ. ಅದೊಂದು ಕ್ರೇಜು ನೋಡು. ಅವ್ರು ಒಬ್ಬರೇ ಬಂದರು, ಅಲ್ಲಿಂದ ನಾವಿಬ್ಬರು ಬಂದಿರೋದು.
ఎవరో డీజిల్ ఎక్కువ వచ్చిండు మేము ఇరవై లీటర్లు ఇస్తామన్నా చెప్తాను మీకేమన్నా ఉంటే.
ಬಾಣ ಈಗ ಹೋಗ ನಡ್ರಿ. ಇಲ್ಲೇ ಆಂಧ್ರದಲ್ಲಿ ಓದ್ತಾ ಇದ್ವಿ, ಇದೇನೋ ಫೇಮಸ್ ಅಂತ ಇದು. ಇದು ಹೆಸರು ಪೂತರೇಕುಲು ಅಂತ. ಸೊ ಟೇಸ್ಟ್ ಮಾಡೋಣ ಅಂತ, ಚೆನ್ನಾಗಿದ್ರೆ ಒಂದ್ ಎರಡು ಪ್ಯಾಕ್ ತಗೋಣ ಅಂತ.
కట్ చేసే గేమ్ కదా.
ಆಫ್ ಸ್ಟೇಷನ್ ಟೇಸ್ಟ್ ಮಾಡೋಣ, ಚೆನ್ನಾಗಿದ್ರೆ ಒಂದ್ ಎರಡು ಬಾಕ್ಸ್ ತಗೊಂಡು ಒಂದು ಮನೆಕ. ಇದು ಬೆಲ್ಲದ್ದು, ಇದು ಗೋಡಂಬಿದು, ಇದು ಗೋಡಂಬಿ, ಇದು ಡ್ರೈ ಫ್ರೂಟ್ಸು. ಟೇಸ್ಟ್ ಮಾಡೋಣ ಅಂತ. ಸೆಂಟ್ರಾಗ ಏನಿಲ್ಲ, ಓ ಎಲ್ಲ ಮೇಲೆ ಮೇಲೆ ಫುಲ್ ತುಂಬ್ಸಾಕೋರೆ. ತುಪ್ಪ ಫುಲ್ಲು ಚೆನ್ನಾಗಿದೆ. ಕೊಡಿ ಕೊಡಿ, ಎರಡು ಬಾಕ್ಸ್ ಕೊಟ್ಬಿಡಿ. ನಮ್ಮ ಮನೆಗೆಲ್ಲ ಖುಷಿ ಆಗ್ಬೇಕು, ನಮ್ಮ ಮಗನು ಊರಿಂದ ಏನು ತಗೊಂಬಂದವನೆ ಅಂತ. ನೀವು ಟ್ರೈ ಮಾಡಿ, ಈ ಕಡೆ ಬಂದ್ರೆ ಚೆನ್ನಾಗಿದೆ.
స్వప్నిక చెప్పిందట. స్వప్నిక
ನೋಡಿ ಹೆಂಗವನೆ.
నేను రాలే.
ಆವಾಗಲೇ ನಾನು ತಗೊಂಡಿದ್ದು, ಇದು ಇವನ್ ತಗೊಂಡಿದ್ದು ಟೇಸ್ಟ್ ಮಾಡ್ತಾನೆ ನೋಡೋಣ ಹಿಂಗೆ ಚೆನ್ನಾಗಿದೆ.
ಬೆಳ್ಳೂರ್ದು.
ಅದು ಇದೆ ಅದು ಅಲ್ಲ, ನಾ ಅವಾಗ ನಾನು ತಿಂದಿದ್ದು ಯಾವ್ದ್ರದ್ದು ಅದು?
ಹ್ಞೂ ಚೆನ್ನಾಗಿ ತಿನ್ರಿ. ಸೇಮ್ ಎರಡು ಒಂದೇ.
ಒಂದೇನು ಎರಡು?
ಚೆನ್ನಾಗೈತಣ್ಣ.
ಆಲ್ಮೋಸ್ಟ್ ಒಂದೇ. ನಂದು ಸ್ವಲ್ಪ ತುಪ್ಪ ತುಪ್ಪ ಥರ ಇದೆ, ಆಗ್ಬಿಟ್ರೆ ಅಷ್ಟೇ. ಸದ್ಯಕ್ಕೆ ಇನ್ನು ವಿಜಯವಾಡ ಒಂದು ಐವತ್ತು ಕಿಲೋಮೀಟರೇ. ಗಾಡಿ ಏರ್ ಸ್ವಲ್ಪ ಇಡ್ಸೋಣ ಅಂತ. ಏ ಎಷ್ಟು ಹೊಡೆದ್ ನೀವು? ಅಷ್ಟೇ ಅದೇ? ಹಾಂ, ನೂರು ಹೊಡೆದ್ನಾ?
ನೋಡಿಲ್ಲ.
ನೋಡೋ ಸ್ವಲ್ಪ ಎಷ್ಟು ಹೊಡ್ತಾನೋ ನಾನು ನೋಡಲೇ ಇಲ್ಲ. ಇಲ್ಲ ನಾನು ನೋಡ್ತೀನಿ ಎಷ್ಟು ಹೊಡಿತಾನೋ. ಅಣ್ಣ ಎಂತ ಕೊಡ್ತೀನಾರು ಹಂಡ್ರೆಡಾ? ಏರ್ ಗೀರ್ ಹೊಡ್ಸ್ಕೊಂಡು ಡೈರೆಕ್ಟ್ ವಿಜಯವಾಡ ಹೋಗ್ಬಿಡೋಣ ಲೋಡಿಂಗ್ ಲೊಕೇಶನ್ಕ. ಹೊಟ್ಟೆ ಎಷ್ಟೋ ದಿನ ಊಟ ಮಾಡಬೇಕು. ನಾನಂತೂ ಗಾಡಿ ಒಳಗಡೆ ಎ ಸಿ ಆನು ನೋಡು, ಎ ಸಿ ಆನ್ ಮಾಡ್ಬಿಟ್ಟಿದ್ದೀನಿ. ತಣ್ಣ ಗಾಳಿ, ಎಲ್ಲೂ ಕಿಟಕಿನೇ ತೆಗ್ದಿಲ್ಲ. ಅಲ್ಲಿಂದ ಮುನ್ನೂರು ಕಿಲೋಮೀಟ್ರ್ ಓಡಿಸಿದ್ದೀನಿ, ಎ ಸಿ ಆಫ್ ಮಾಡಲೇ ಇಲ್ಲ. ಮೈಲೇಜ್ ಏನು ಅಷ್ಟು ಡ್ರಾಪ್ ಆಗಿಲ್ಲ. ನೋಡೋಣ, ಫುಲ್ ಕಿಲೋ ಕಿಲೋಮೀಟ್ರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಗೊತ್ತಾಗುತ್ತೆ. ಹಂಗೆ ಗೊತ್ತಲ್ಲ. ಸದ್ಯಕ್ಕೆ ವಿಜಯವಾಡ ರೀಚ್ ಆದರೆ ಊಟ ಗೀಟ ಮುಗಿಸ್ಕೊಂಡು ಗಾಡಿ full tank petrol sorry diesel ಹಾಕ್ಸ್ಕೊಂಡು ಬಂದ್ವಿ. ಕ್ಲೈಂಟು ನೋಡಿ ಇವರೇ, ಇವ್ರ ಇವ್ರ ಮಾತಿಗೆ ಹೋಗೋದು, ಇವ್ರು ಬಂದು ಕರ್ಕೊಂಡು ಹೋಗ್ತಾವ್ರೆ. ನಾವು ಚಿಲ್ಲಾಗಿ ಎ ಸಿ ಆನ್ ಮಾಡ್ಕೊಂಡು ಅಲ್ಲಿಂದ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಎ ಸಿ ಆ ಕಡೆ ಬಂದ್ವಿ. ಚೆನ್ನಾಗರೆ ನನ್ನ ಗಾಡಿ ಎ ಸಿ ಗಾಡಿ ತೊಗೊಂಡು ಒಂದು ಒಳ್ಳೆ ಡಿಸಿಷನ್ ಮಾಡಿದೆ ಅನಿಸ್ತು ಈ ಆಂಧ್ರ ಕಂಡೀಷನ್ಸ್ಗೆ. ಈ ತಮಿಳ್ನಾಡು, ಈ ಚಿಕ್ಕಮಂಗ್ಳೂರು ಸಾರಿ ಮಂಗಳೂರು ಕಡೆ ಹೋದ್ರೆಲ್ಲ ಎ ಸಿ ಇದ್ರೆ ಬೆಸ್ಟು. ಇನ್ನೊಂದು ಊಟಕ್ಕೆ ಹೋಗಿದ್ವಿ, ಎ ಸಿ ಏನೋ ಎ ಸಿ ರೂಮ್ ಅಂತ ಹೇಳಿದಲ್ಲ ಅವನು, A C lunch hall available ಅಂತ ಹಾಕಿದ್ದ ಅಂತ ಎ ಸಿದಕ್ಕೆ ಹೋದ್ವಿ. ನೋಡ್ರೆ ಫ್ಯಾನ್ ಹಾಕ್ಬಿಟ್ಟು ಎ ಸಿ ಅಂತ ನೋವು, ಎ ಸಿ ಅನ್ನೋದೇ ಇಲ್ಲ ಅಲ್ಲಿ, ಬರೀ ಕೋಲ್ಡ್ ವಾಟರ್ ಕೊಟ್ಟ. ಅದೇ ಎ ಸಿ ಅನ್ಕೋತೀನಿ ಅವ್ರು ಇವ್ರ ಲೆಕ್ಕದಾಗ.
ನಿಮ್ಮ ಖುಷಿ ಅಷ್ಟೇ.
ಹಾ ಖುಷಿ ಇರ್ಲಿ ಬರ್ರಿ, ಏನೋ ಹೆಂಗ್ ಕರ್ಕೊಂಡೋಗಿ ಯಾವ ಸುಂದಿಗೊಂಡಿ ಅಂತೆ ಲೋಡಿಂಗ್ ಲೊಕೇಶನ್ ಹೋಗಿ ಸಿಗ್ತೀನಿ ಅಂತ. ಅದ ಗಲ್ಲಿಯವ್ರು ಕರ್ಕೊಂಬಂದವ್ರು ಗುರು ಹೋಯಿರ್ಲಿ ನೋಡ್ರಿ ಹೆಂಗವೆ. ಹಾ ಓಹ್ ಅಷ್ಟೇ ಅನ್ಸ್ತದೆ. ಇದಾರ ಬೈಕಲ್ಲಿ ಎಲ್ಲ ಲೋಡಿಂಗು ಅಡ್ಡ ಆಗೋದು, ಅದು ಯಾರೂ ಹೋಗೋಕ್ಕಾಗಲ್ಲ.
మీరు ఎత్తుదానికి అడ్డం.
ಇಲ್ಲ ಲೆಫ್ಟ್ ಆಗಂತೆ, ರಿವರ್ಸ್ ಹಾಕ್ಬೇಕು ಅಂದ್ರು. ಇಲ್ಲಿ ಟರ್ನಿಂಗಲ್ಲಿ ಆಗಲಿಲ್ಲ, ಮತ್ತೆ ಗಾಡಿ ರಿವರ್ಸ್ ಹೋಗ್ತಾ ಇದೆ. ರಿವರ್ಸ್ ಯೂಟರ್ನ್ ತೊಗೊಂಬರಕ ಇಕ್ಕಟ್ಟು ಏನು ಮಾಡೋಕ್ಕಾಗಲ್ಲ. ನಮ್ದು ದೊಡ್ಡ ಗಾಡಿ ಅಲ್ಲ, ದೊಡ್ಡದು ನಮ್ದು ಗಾಡಿ, ಅದಕ್ಕೆ. ಇದಕ್ಕೆ ಒಳಗಡೆ ಮೆಟೀರಿಯಲ್ ನೋಡೋದು ಎಲ್ಲ ಮನೆ ಐಟಮ್ ಮತ್ತು ಒಂದು ಗಾಡಿ. ಇಲ್ಲಿ ಇನ್ನೊಂದು ನೋಡ್ರಿ ಮನೆ ನೋಡ್ರಿ, ಇಲ್ಲೊಂದು ಎಲ್ಲದೆ ನೋಡಿ. ಇಲ್ಲಿ ಯಾರೋ ಒಬ್ರು ಫುಲ್ ಬೆಟ್ಟದ ಮೇಲೆ ಮನೆ ಕಟ್ಕೊಂಡ್ಬಿಟ್ಟವ್ರೆಲ್ಲ. ಸದ್ಯಕ್ಕ ಸದ್ಯಕ್ಕೆ ವಿಜಯವಾಡ ಟೋಲು ನೋಡ್ಬೋದು, ಇಲ್ಲ ನಮ್ಮ ಹಿಂದೆ ಟೋಲು. ನಮ್ಮ ಗಾಡಿ ಇಲ್ಲಿ ಹಾಕಿದ್ದೀವಿ.
ಏನು ಸಿಕ್ಸ್ ಹಂಡ್ರೆಡ್ ಪ್ಲಸ್ ಕಿಲೋಮೀಟರ್ಸ್, ಆರ್ನೂರು ಇದೆಯಲ್ಲ, ಆರ್ನೂರು ಚಿಲ್ಲರೆ ಅದೇ. ಬರ್ರಿ ಹನ್ನೆರಡು ಅವರ್ ಅಂದ್ಕೊಳ್ಳಿ. ಈಗ ನಾಲ್ಕು ಗಂಟೆ ಅಂದರೆ ನಾಳೆ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ. ಬಟ್ ಆದರೂ ನಾವು ನಾಲ್ಕು ಗಂಟೆಗೆ ಹೋಗಲ್ಲ, ನಾಳೆ ಒಂದು ಬೆಳಿಗ್ಗೆ ಎಂಟು ಗಂಟೆಗೆ ಎಲ್ಲಿ ಜುಡಿಷಿಯಲ್ ಲೇಔಟ್ ಯಲಹಂಕ, ಅಲ್ಲಲ್ಸ್ ಅಂದರೆ ಜುಡಿಷಿಯಲ್ ಲೇಔಟ್ ಅಲ್ಲೇ ಸುತ್ತಮುತ್ತ ಅಂತೆ. ಆ ಕಸ್ಟಮರು ಬಸ್ ಹಾಕ್ತಾನಂತೆ ನೈಟ್, ನಮ್ಮ ಗಾಡಿಯಲ್ಲೇ ಬರ್ತೀನಿ ಅಂತ. ನಾವು ಆಗಲ್ಲ ಅಂದೆ, ನಾವೇ ಇಬ್ಬರೇ ಇದೀವಿ, ಸುಮ್ಮನೆ ಅವ್ನು ಕರ್ಕೊಂಡೋಗಿ ಯಾಕೆ ರಿಸ್ಕು ಅಂತ ಕರ್ಕೊಂಡಿಲ್ಲ. ಈಗ ಗಾಡಿ ಓಡಿಸೋದು, ನಾನು ಒಂದು ಇನ್ನೂರು ಕಿಲೋಮೀಟ್ರ್ ಓಡಿಸ್ಕೊಡ್ತೀನಿ, ಅವನೊಂದು ಇನ್ನೂರು ಕಿಲೋಮೀಟ್ರ್ ಹಿಂಗೆ ಏನೋ ಸರ್ಕಸ್ ಮಾಡ್ಕೊಂಡು ಹೋಗೋಣ. ಓಡಿಸ್ತೀನಿ ಬಾ ಸ್ವಲ್ಪ, ಒಂದು ಇನ್ನೂರು ಕಿಲೋಮೀಟ್ರ್ ಆಮೇಲೆ ಕೊಡ್ತೀನಿ. ಗಾಡಿ ಅಂತೂ ಗಲೀಜಾಗ್ಬಿಟ್ಟದೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ತೊಳ್ಸ್ಬೇಕಿತ್ತು, ಬಟ್ ಆಗಲಿಲ್ಲ. ಪ್ಲಸ್ಸು ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ಯೂಟ್ಯೂಬ್ದು ಅಮೌಂಟ್ ಬಂತು. ಆ ಅಮೌಂಟಲ್ಲಿ ಫಸ್ಟ್ ಇದು ಹಾಕ್ಸ್ಬೇಕು, ಸಿಸ್ಟಮ್ ಹಾಕ್ಸ್ಬೇಕು ಗಾಡಿಗೆ. ಹೇಳ್ದಂಗೆ ಯೂಟ್ಯೂಬ್ ಅಮೌಂಟ್ ಬಂದಿದೆ, ಫಸ್ಟ್ ಸಿಸ್ಟಮ್ ಹಾಕ್ಸ್ಬೇಕು ಈ ವಾರದಲ್ಲಿ. ಇವತ್ತು ಯಾವ ವಾರ ಆಗೋಯ್ತಪ್ಪ, ಇವತ್ತು ಭಾನುವಾರ. ಹ್ಞೂ ಅಫಿಷಿಯಲಿ ಇವಾಗ ಸ್ಟಾರ್ಟ್.
ಸ್ಟಾರ್ಟ್ ಇವತ್ತೇ.
ಮಂಗಳವಾರ ಬುಧವಾರ ಎಸ್ ಪಿ ರೋಡ್ಗೆ ಇಲ್ಲ ಜೆ ಎಸ್ ಪಿ ರೋಡ್ ಹತ್ರ ಹೋಗಿ ನಮ್ಮ ಫ್ರೆಂಡ್ ಹತ್ರ ಮಾತಾಡಿಸಿ ಸಿಸ್ಟಮ್ ಹಾಕ್ಸ್ಬಿಡ್ಬೇಕು. ಆ್ಯಂಡ್ರಾಯ್ಡು ಇಲ್ಲ ನಾರ್ಮಲ್ ನೋಡೋಣ, ಇಲ್ಲ ನೀವೇ ಕಮೆಂಟ್ ಮಾಡಾಕ್ರಿ, ಆ್ಯಂಡ್ರಾಯ್ಡ್ ಹಾಕ್ಸೋದಿಲ್ಲ ನಾರ್ಮಲ್ ಹಾಕ್ಸೋದು ನೋಡೋಣ. ಇದು ಬರೋಕ್ಕೆ ಬುಧವಾರ ಆಗೋತದೆ. ವೀಡಿಯೋ ಹಾಕಿದಾದ್ಮೇಲೆ ಫಿಟ್ಟಿಂಗ್ ಹೋಗ್ತೇನೆ, ಅದೊಂದು ಪಕ್ಕ. ನೋಡೋಣ ಏನಾಗ್ತದ. ಇನ್ನೂ ಒಂದು ಹನ್ನೆರಡು ಅವರ್ ಜರ್ನಿ ಅಂದ್ಕೊಳ್ಳಿ, ಹನ್ನೆರಡು ಹದಿಮೂರು ಹದಿನಾಲ್ಕು ಅವರು. ಇನ್ ಕೇಸ್ ನೈಟೇ ನಿಲ್ಸಿದ್ರೆ ಹೆಂಗೆ ಇಬ್ಬರಿದು ನಿಲ್ಸಲ್ಲ, ನೋಡೋಣ ಆರಾಮಾಗಿ ಹೋಗೋಣ ಅಂತ. ಸಿಕ್ಸ್ಟಿ ಸೆವೆಂಟಿಯಲ್ಲಿ ಏನು ಅರ್ಜ ಆ ಥರ ಏನಿಲ್ಲ. ಹಾಂ, ಬಟ್ ಚೆನ್ನಾಗಿತ್ತು. ಲಾಂಗೆಸ್ಟ್ ಬಾಡಿಗೆ ಇದೆ. ಆ ಇವಾಗ ಮನೆಯಿಂದ ಎಷ್ಟು ಓಡಿಸಿದ್ನಿ ಗೊತ್ತಾ? ಸಾವಿರದ ಆರುನೂರ.
ಬಿಸಾಕ್ಲ ಕಬಾಬ್ ತಿಂತೀರಾ?
ಕಬಾಬ್ ಯಾಕನ್ನ ಕೊಟ್ಬೇಡ, ಯಾರನ್ನ ಹಣ ಅಂತಾರೆ ನೋಡು ಸಿಗ್ನಲ್ಗಳಾಗ, ಅವ್ರು ಕಬಾಬ್ ಕೊಟ್ಬಿಡೋಣ. ಅವಾಗ ಊಟ ಮಧ್ಯಾಹ್ನ ಊಟಕ್ಕೆ ಹೋಗಿದ್ವಲ್ಲ, ಆ ಕಬಾಬ್ ಕೊಡ್ರಿ ಅಂದರೆ ಅದು ಯಾವ್ದೋ ಕಬಾಬ್ ಪಕೋಡ ಅಂತೆ, ಒಣಗೋಗ್ಬಿಟ್ಟು ತಿನ್ನೋಕ್ಕೆ ಆಗಿಲ್ಲ. ಅರ್ಧ ಪ್ಲೇಟ್ ಹಂಗೆ ಇತ್ತು, ಪಾರ್ಸೆಲ್ ಕಟ್ಸ್ಕೊಂಡ್ಬಿಟ್ಟಿದ್ದೀನಿ ನೋಡ್ರಿ.
ಕಾಲ್ ಕೆಜಿ
ಪಾರ್ಸೆಲ್ ಇಟ್ಟಿದೆ, ಕಾ ಕಾಲು ಕೆ ಜಿ ಕೊಟ್ಟಿದ್ದು, ಅದಲ್ಲ ಇನ್ನೂರು ಗ್ರಾಮ್ ಅಲ್ಲೇ ಅದೇ. ಯಾರನ್ನ ಹಣ ಏನಾರ ಕೊಡೋ ಅಂದರೆ ಕಬಾಬ್ ಕೈಗೆ ಇಟ್ಬಿಡೋದು, ತಿನ್ರಿ ಅಂತ. ನೋಡೋಣ, ಅವರು ಯಾರನ್ನ ಕೇಳ್ದಂಗೆ ನಂಗೆ ಕರಿ ಕೊಡೋ ಒಂದು ವಿಡಿಯೋ ಮಾಡಮ್ಮ, ಅವ್ರ ರಿಯಾಕ್ಷನ್ ನೋಡೋಕೆ ಹೆಂಗೆ ಇಸ್ಕೊಂತಾರೆ ಅಂತ.
ಕ್ಲಿಯರ್ ಪ್ಲೇಟಾ?
ಕೆ ಕರ್ನಾಟಕ ಗಾಡಿ, ಅದಕ್ಕೆ ಈ ಜೋಶ್ ಯಾರೋ ನಮ್ಮೂರು ಇಲ್ಲ, ಯಾರೋ ಕರ್ನಾಟಕ ಕೆ ಜೀರೋ ಟು ನಮ್ಮೂರು ಯಾರೋ.
ಅದು ಬ್ಲೂ ಕಲರ್ ಗಾಡಿ, ಆ ಬ್ಲೂ ಕಲರ್ ಗಾಡಿ ಬಂತಲ್ಲ ಅದಾ?
ನಾರ್ಮಲ್ ಗಾಡಿ ಇದು, ದೊಡ್ಡದು ಕ್ಯಾಂಟ್ರು. ಕ್ಯಾಂಟ್ರ್ ಬಂದದ್ದು ಏನು ಮಾಡೋಕ್ಕಾಗಲ್ಲ, ಆಗಿಲ್ಲ. ಇನ್ನ ಎಷ್ಟು ಮುಂದಕ್ಕೆ ಬೋ ಟಚ್ ಗಿಚ್ ಆಗ್ತದ, ಬಾ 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 ಅಂತಾನೆ ಅವ್ನು. ನಾನು
ಅವನು ವಿಡಿಯೋ ಮಾಡ್ತದೆ, ಏನು ಹಿಂಗ್ ಏನು ಹಿಂಗ್ ಮಾಡ್ತಾನ, ಏನ್ ಮಾಡ್ತಾನೆ ಅಂತ.
ಖುಷಿ ಆತನಲ್ಲ, ಮಕ ಮಕ ನೋಡ್ತಾ ವಿಡಿಯೋ ಮಾಡ್ತಾ ಇದ್ರೆ.
ಬೆಳಿಗ್ಗೆ ಒಬ್ರು ಸಿಕ್ಕಿದ್ರು ನೋಡ್ರಿ, ಸ್ಟಾರ್ಟಿಂಗಲ್ಲಿ ನೋಡಿದ್ರು ಒಬ್ರು ಪಾರ್ಕಿಂಗಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ತೆ ಅಂತ. ಇವನು ಬಲಂತದಿಂದ ಹಣ ತೆಗಿಯೋಣ, ಓಪನ್ ಮಾಡೋಣ ಹಣ ಮಾಡೋಣ ಸಬ್ಸ್ಕ್ರೈಬು, ಬಲಂತದಿಂದ ಸಬ್ಸ್ಕ್ರೈಬ್ ಮಾಡ್ಸೋಣ ಅಣ್ಣನ. ಆ ಹಣ್ಣಿನ ಮೂರು ದಿನ ಅಲ್ಲೇ ಇರ್ತಾನೆ ಪಕ್ಕಲೇ.
ಏನೋ ನಾವು ಹೇಳಿದ್ರೆ ಅವ್ರು ಒಪ್ಪಿಲ್ಲ ಅಂತೆ, ಗಾಡಿಗೆ ಆಗಿಲ್ಲಂತೆ. ಸರಿ ನೋಡೋಣ, ಆದ್ರೆ ಬಿಡ್ಸೋದು ಇಲ್ಲ ಅಂದ್ರೆ ಏನೋ ಮಾಡೋಕ್ಕಾಗಲ್ಲ.
ಅವ್ರಿಗೆ ಹೇಳ್ದ ಫೋನ್ ಹಾಕಿ ಈ ಬಾಡಿಗೆದು ಬಿಸ್ಕೆಟ್ದು ಏನಂದ?
ಅದು ಹೇಳ್ದೆ, ಅವಾಗ ಹೇಳ್ದೆ. ಹಾಂ, ಅವ್ರ ಗಾಡಿಗೆ ಲೋಡು ಸೆಟ್ ಅಷ್ಟು ಬಾಕ್ಸ್ ಕೂರಲ್ಲಂತೆ.
ಹಾಂ
ಸರಿ ಅಣ್ಣ, ಯಾವ್ದಾರ ಇನ್ನೂ ಸಿಕ್ಕರೆ ಹೇಳ್ತೀನಿ ಅಂದೆ.
ಬಿಡು ಹೋದಂಗೆ
ಹೇಳ್ತೀನಂತ ಮಾತುಗಣ ಒಂದು ಹೇಳಿದ್ದೀನಪ್ಪ ಅವ್ರಿಗೆ.
ಹೇಳಿದ್ರಿ ಅವ್ರು ಹೋಗೋದು ಬಿಡ್ದು. ಅದೇ ನಮ್ಮ ಜೊತೆ ಇದ್ರಲ್ಲ ಒಬ್ರು ಇಂಟ್ರದವರು, ಅವ್ರಿಗೂ ನಮಗೆ ಒಂದು ಬಿಸ್ಕೆಟ್ ಬಾಡಿಗೆ ಬಂದಿತ್ತು. ಹೋಗ ಬಾ ಅಂತ ಬಿಸ್ಕೆಟ್ ಬಾಡಿಗೆ ಒಂದು ಬಂದಿತ್ತು. ನಾವೇನು ಅನ್ಕೊಂಡ್ವಿ, ಪಾರ್ಟ್ ಲೋಡು ಅರ್ಧ ಇದು ತುಂಬುತ್ತೆ, ಮಿಕ್ಕಿದ ಅರ್ಧ ಈ ಪಾರ್ಟ್ ಲೋಡ್ ಹಾಕೊಂಡು ಹೋದ್ರೆ ಒಂದು ಏನೋ ಒಂದು ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ ಅನ್ಕೊಂಡ್ವಿ. ಇವ್ರು ನೋಡ್ರೆ ಗಾಡಿ ತುಂಬ ತುಂಬಿಸ್ಬಿಟ್ಟು, ಅದಕ್ಕೆ ಬಿಸ್ಕೆಟ್ ಲೋಡು ಅಣ್ಣಂಗೆ ಹೇಳಿದ್ರೆ ಅಣ್ಣು ಕಂಟೈನರ್ ಚಿಕ್ಕದು ನಮ್ದು ಹಿಡಿಯಲ್ಲ ಅಂದ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹುಡುಗರು ಹೇಳ್ತೀನಿ ಅಂತ ಹೇಳೋರೆ. ಅವ್ರ ಕರ್ತವ್ಯ ಏನು ಮಾಡೋನೆ, ಹೋಗ್ಬಿ ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬರ್ರಿ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ, ಮಾತಾಡೋಣ. ಅಲ್ಲೆಲ್ಲ ನಾ ಒಳ್ಳೆ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಇದೆ ಹೇಳ್ತೀನಿ, ಇಲ್ಲ ಮುಂದಕ್ಕೆ ಹೋಗ್ತಾ ಇರೋಣ. ವಿಜಯವಾಡದಿಂದ ಒಂದು ನೂರು ಕಿಲೋಮೀಟ್ರ್ ಬಂದರೆ ಟೈಮ್ ಬಂದು ಆರೂವರೆ ಆದರೆ ನಮ್ಮೊಂದು ರೆಸ್ಟ್ ತಗೊಂತವನೆ. ನಾನೊಂದು two hundred two fifty kilometres ಓಡಿಸ್ಕೊಟ್ರೆ ಅವನೊಂದು ಟೂ ಹಂಡ್ರೆಡು ಹಂಗೆ ಅವಾಗಲೇ ಹೇಳ್ದಂಗೆ ಟಕ್ ಟಕ್ ಅಂತ ಮುಗ್ಸಾಕೋದು. ಆದಷ್ಟು Night four five o'clock ಹೋಗ್ತೀವಿ ಅಂದ್ಕೊಂಡಿದ್ದೀವಿ. ಸ್ವಲ್ಪ ರೆಸ್ಟ್ ತೊಗೊಂಡು ಅರ್ಲಿ ಮಾರ್ನಿಂಗ್ ಹೋದರೆ ಬೆಸ್ಟು. ಆಚೆ ಇಷ್ಟೊತ್ತಾದ್ರೂ ಹೆವಿ ಸೆಕೆ ಹೊಡಿತದೆ, ಅವೇ ಬಿಸಿಗಾಳಿ, ಅದಕ್ಕೋಸ್ಕರ ಎ ಸಿ ಹಾಕ್ಕೊಂಡು ಎರಡು ಗ್ಲಾಸು ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ರೋಡ್ ಏನೋ ಅರವತ್ತು ಎಪ್ಪತ್ತರ ಲಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ಆರಾಮಾಗಿ. ಚೆನ್ನಾಗದ ಒಂಥರ ಇಷ್ಟೊತ್ತಲ್ಲಿ ಗಾಡಿ ಓಡಿಸೋದಕ್ಕೆ. ಪ್ಲಸ್ ಗಾಡಿನೂ ಅಷ್ಟು ತೂಕ ಇಲ್ಲ, ಆರಾಮಾಗಿ ಹೋಗ್ತಾ ಇದೆ. ಮೊನ್ನೆ ಸ್ವಲ್ಪ ಲೋಡ್ ಹಿಂದಕ್ಕಿತ್ತು, ಎಲ್ಲ ಹಳೆ ವಿಡಿಯೋದಲ್ಲಿ ನೋಡಿದ್ದೆ ನೀವು. ಸೊ ಗಾಡಿ ಹಿಂಗೆ ಎಗರ್ತಾ ಇತ್ತು, ಇವಾಗ ಆರಾಮಾಗಿದೆ. ಲೋಡ್ ಎಲ್ಲ ಸೇರಿಸಿ ಒಂದು ಟನ್ನು ಬರಲ್ಲ, ಒಂದು ಏಳ್ನೂರು ಕೆ ಜಿ ಬರ್ಬೋದು ಅಷ್ಟೇ. ಆರಾಮಾಗಿದೆ ಓಡಿಸೋದಕ್ಕೆ. ಡೆಫೈಲ್ ಬೇರೆ ಲೆವೆಲ್ ಲೋ ಅಂತ ತೋರಿಸ್ತಾ ಇದೆ. ಮನೆಗೆ ಹೋಗಿ ಡೆಫೈಲ್ ಬೇರೆ ಹಾಕ್ಬೇಕು. ಈಗ ಆಂಧ್ರದಾಗ ಯಾವುದೋ ಇದಕ್ಕೆ ಬಂದು ಟೋಲ್ಕ, ಟೋಲ್ ಮೇಲೆ ಇದೇನು ರೆಸ್ಟೋರೆಂಟ್ ಏನೋ ಗೊತ್ತಾಗ್ತಾ ಇಲ್ಲ ನೋಡಿ, ಜನ ಎಲ್ಲ ಅವ್ರೆ. ಉನಲೇ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಲಾಡ್ಜು.
ರೆಸ್ಟೋರೆಂಟ್
ಯಪ್ಪ ಒಳ್ಳೆ ತಲೆ ಯೂಸ್ ಮಾಡೋರೆ.
ನೋಡಿ, breakfast breakfast lunch all day dining ಅಲ್ಲಷ್ಟು.
ಹಾಂ ಇಲ್ಲೇ ಅದು ನೋಡಿ ಬೋರ್ಡು ನೋಡಲೇ ಇಲ್ಲ. ಒಳ್ಳೆ ತಲೆಲೇ ಮೇಲೆ ಜಾಗ ಯಾಕೆ ಬಿಡೋದು ಅಂತ. ಹಾಂ
ಅಲ್ಲ
ಒಳ್ಳೆ ಬಿಸ್ನೆಸ್ ಪ್ಲೇಸು.
ಇಲ್ಲ, ಅದ್ರಾಗ ಏನಾದ್ರು ಆಗೈತೆ, ಪ್ರಾಬ್ಲಮ್ ಆಗೈತೆ ಅಲ್ಲಿ.
ಎಲ್ಲಿ ಯಾವ್ದ್ರಾಗಿಂದ ಇದಾಗಿಂದ ರಿವರ್ಸ್ ಬಂದ್ರಾ?
ರಿವರ್ಸ್ ಬಂದು ಇದ್ರಾಗಿಂದ ಇದ್ರಾಗಿಂದ ರಿವರ್ಸ್ ಬಂದು. ಹಾಂ,
ಹಾಂ ಸ್ವಲ್ಪ ರಿವರ್ಸ್ ಹೋಗ್ಬಿಡ್ತೀನಿ ಅಷ್ಟೇ. ಆ ನಲ್ಲೂರಿಗೆ ಹೋಗ್ಬೇಕು, ಇನ್ನೊಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ನಲ್ಲೂರು. ಹತ್ತತ್ರ ಒಂದು ಹದಿನೈದು ನಿಮಿಷ ಇಲ್ಲೇ ಫುಲ್ ಜಾಮ್ ಆಗೋದು ಏನಕ್ಕೆ ಅಂತ ಗೊತ್ತಿಲ್ಲ. ಈ ಲಾರಿಯವನು ಯಾರೋ ಬಂದ ಅಣ್ಣ, ಮುಂದೆ ಏನೋ ಲಾರಿ ಪ್ರಾಬ್ಲಮ್ ಆಗಿದೆ ಅಂದ, ಬಟ್ ಏನು ಕತೆನೋ ಗೊತ್ತಿಲ್ಲ. ಸ್ವಲ್ಪ ಜನ ಸರ್ವಿಸ್ ರೋಡಲ್ಲಿ ಬರ್ತಾವ್ರದು ನೋಡಿಕೊಂಡು. ಇಷ್ಟೊತ್ತಿಗೆ ಗಾಡಿಗಳಲ್ಲಿ ಇವಾಗ ಬಂದವ್ರು ಸರ್ವಿಸ್ ರೋಡಾಗ. ಇದಂತೂ ನಾವು ಅವಾಗಿಂದ ನಿಂತೇ ಇದ್ದೀವಿ, ಅಲ್ಲಾಡ್ತಾನೆ ಇಲ್ಲ. ಅದು ಇನ್ನೂ ಎಷ್ಟೊತ್ತಾಗ್ತದೋ ಗೊತ್ತಿಲ್ಲ, ಕಾಯ್ಬೇಕಷ್ಟೇ.
ನೋಡ್ರಿ ಹೆಂಗೋ ಕಂಬಿಗೆ ಇವಾಗ ಇಂಥ ಗಾಡಿಗಳು ತಿಂಗ್ಳಿಗೆ ಮೂರು ಟ್ರಿಪ್ ಹೊಡೆದ್ರೆ ಸಾಕು. ದೊಡ್ಡ ಟಿಪ್ಪರ್ಗಳು ಎಲ್ಲ ಮೂವತ್ತೆರಡು ಅಡಿ ಟಿಪ್ಪರ್ಗಳು. ಬಟ್ ರಿಸ್ಕು ಹಂಗೆ ಇರ್ತದೆ ಇವ್ರಿಗೆಲ್ಲ. ನಾನ್ ಸ್ಟಾಪ್ ಹೊಡಿತಾ ಇರ್ಬೇಕು. ಇಬ್ಬರು ಡ್ರೈವರ್ ಇದ್ರೆ ಹೊಡಿಬೋದು, ಇಬ್ಬರು ಡ್ರೈವರ್ ಇದ್ರೆ ಹೊಡಿಬೋದು. ನೋಡ್ರಿ ಈಗ ಇನ್ನು ಹೆಚ್ಚು ಹತ್ತತ್ರ ಎಷ್ಟು ಹೊಡೆದೀನಿ ಗೊತ್ತಾ ನಾನು ಅಲ್ಲಿಂದ ಇನ್ನೂರ ಹದಿನಾರು ಹೊಡೆದಿದ್ದೀನಿ. ಇನ್ನೊಂದು ಐವತ್ತು ನೂರು ಹೊಡೆದ್ಬಿಡ್ತೀನಿ, ಮುನ್ನೂರು ಹೊಡೆದ್ಬಿಟ್ಟು ಅವ್ನು ಕೊಡ್ತೀನಿ. ಅವ್ನು ನೈಟೆಲ್ಲ ಒಂದು ಇನ್ನೂರು ಇನ್ನೂರೈವತ್ತು ಹೊಡಿತಾನೆ. ನೆಕ್ಸ್ಟ್ ಇನ್ನೊಂದು ಇನ್ನೂರು ನೂರು ನೂರು ನೂರೈವತ್ತು ಮನೆಗೆ, ಟೋಟಲ್ ಆರುನೂರು ಏಳ್ನೂರ ಆಯಿತು. ಇಬ್ಬರಿದ್ದೆ ಆರಾಮು ನಾನ್ ಸ್ಟಾಪ್ ಹೊಡಿಬೋದು. ಒಬ್ಬನೇ ಆಗಿದ್ದಿದ್ರೆ ಮ್ಯಾಕ್ಸ್ ಮ್ಯಾಕ್ಸ್ ತಿರುಪತಿಗೆ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಬರ್ತಾಯಿದ್ದೆ. ನಾನಂತೂ ಟಯರ್ಡ್ ಆಗೋತಾ ಇದ್ದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಫಸ್ಟ್ ಟೈಮ್ ಇದೆಲ್ಲ ಆಗ್ತಾ ಇರೋದು. ನೋಡೋಣ ನೆಕ್ಸ್ಟ್ ಟೈಮಿಂದ ಹೋದರೆ ಓ ವಾ ಇದೇ ಥರ ಬೇರೆ ಡ್ರೈವರ್ನ ಇಟ್ಕೊಂಡು ಹೋದರೆ ಚೆನ್ನಾಗಿರ್ತದೆ. ಇವಾಗ ಬಿಟ್ರಪ್ಪ ಏನೋ ಕರೆಂಟ್ ವೈರ್ ಬಿದ್ದೋಗ್ಬಿಟ್ಟಿದೆ ಅಂತ ಇಲ್ಲೆಲ್ಲೋ. ನಮ್ಮ ಡ್ರೈವರ್ ಹೋಗೋನು ಹೊಡ್ಕೊಂಡು ಬಾರ ಎಲ್ಲೋಗಿದ್ದಲೇ
ಅಲ್ಲಿ ಅಮ್ಮನ್ ವೈರ್ ಬಿದ್ದೋಯ್ತದ.
ಎಲ್ಲಿ?
ಹ್ಞೂ, ಇಷ್ಟು ಟ್ರಾಫಿಕ್ ಆಗ ಬರೀ ಲಾರಿಗಳವೆ, ಒಂದು ಎಂಬತ್ತು ಲಾರಿಗಳು.
ಹೌದಾ?
ಹಾ,
ಸದ್ಯಕ್ಕೆ ಇನ್ನ ನಾನ್ನೂರ ಮೂವತ್ತು ಕಿಲೋಮೀಟರ್ ಇದೆ ಬೆಂಗಳೂರು. ಯಾವ್ದೋ ಕಾವಲಿ ಅನ್ನೋ ಜಾಗದ ಹತ್ರ ಇದ್ದೀವಿ. ಹಾಗೆ I P L match ನೋಡ್ಕೊಂಡ್ ಬರ್ತಾ ಇದೀವಿ. ಎಸ್ ಆರ್ ಎಚ್ ಅವರು ಐದು ವಿಕೆಟ್ ಆರು ವಿಕೆಟ್ ಆಗ್ಬಿಟ್ಟದ ಆಲ್ರೆಡಿ. ಎಷ್ಟು ನೂರ ನೂರ ಇಪ್ಪತ್ತೇನೋ ನೂರು ಹೊಡೆದಂಗಿಲ್ಲ. ಕೆ ಕೆ ಆರ್ ಗೆದ್ಬಿಡ್ತಾರೆ, ಮನೆಗೆ ಬರೋಷ್ಟೊತ್ತು ಗೆದ್ಬಿಟ್ಟಿರ್ತಾರೆ. ಹೋಗ್ತಾ I P L time pass ಮಾಡ್ಕೊಂಡು ನೋಡ್ಬೋದು. ಮತ್ತು ಇವಾಗ ನೀರೊಂದು ಬಾಟ್ಲು ತಗೊಂಡೆ. ಮತ್ತು ಇದು ಯಾವುದೋ ಕ್ಯಾಂಪ ಆರೆಂಜ್ ತಗೊಂಡೆ. ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ಇದು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಹಾಂ
ಫೋನ್ ಮಾಡ್ಕೊಂಬಂದ್ರೆ ಬೂಮರ್ ಅದ್ರಾಗ ಬಿದ್ದೋಗದೆ.
ಬಿಡು, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗದಪ್ಪ ಇದು ಯಾವುದೋ ಕ್ಯಾಂಪ. ಹಾಂ ಹೌದು. ಎಷ್ಟು ವಿಕೆಟು?
ಏಳು
ಏಳು
ಕಮ್ಮಿನ್ಸ್ ಬಂದು ಸಿಕ್ಸ್ ಹೊಡೆದ.
ಕಮಿನ್ಸಾ? ಸದ್ಯಕ್ಕ ತಿರುಪತಿ ಎಷ್ಟದೆ? ನೂರೈವತ್ತು ಕಿಲೋಮೀಟರ್ ಅದೇ. ನಾನು ಒಂದೆಷ್ಟು ನಾನೊಂದು ಇನ್ನೂರ ಐವತ್ತು ಇನ್ನೂರ ನಲ್ವತ್ತು ಇನ್ನೂರೈವತ್ತು ಹೊಡೆದ್ಬಿಟ್ಟು ಕೊಡ್ತಾ ಇದೀನಿ ಈಗ ನಮ್ಮ ಹುಡುಗನ ಅವ್ನು ಓಡಿಸ್ತಾನೆ. ಎದೊಳಷ್ಟೊತ್ತು ಖರ್ಚು ಕಮ್ಮಿ ತಿರುಪತಿ ದಾಟಿ ಅಲ್ಲೆಲ್ಲ ಊಟಕ್ಕೆ ಹಾಕಿ ಮತ್ತೆ ಡೈರೆಕ್ಟ್ ಹೋಗ್ತಾ ಇರೋದು ಮನೆ ಕಡೆಗೆ. ಎಲ್ಲಾನು ಸೈಡ್ಗೆ ಹಾಕೋಣ ಅನ್ಕೊಂಡಿದ್ದೆ, ಒಂದು ಎರಡು ಅವರ್ ನಿದ್ದೆ ಗಿದ್ದೆ ಮಾಡೋಣ ಅಂತ. ಇಲ್ಲಪ್ಪ ಇನ್ಯಾರು ಏನಾದ್ರು ನೋಡೋಣ, ನಿದ್ದೆ ಮಾಡ್ತೀವಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ಪಕ್ಕದಾಗ ಪಂಜಾಬಿ ಡಾಬಾ ಬಂದಿದ್ವಿ. ಚಪಾತಿ ರಾಜ್ಮಾ, ಚಪಾತಿ ಎಗ್ ಮಸಾಲ ಏನೋ ಹಾಕೋರೆ. ಒಟ್ನಾಗ ಈ ಥರ ಕುತ್ಕೊಂಡು ತಿನ್ನೋಕೆ ಮಸ್ತಾಗಿ ಮಜಾ ಇರ್ತದೆ. ಆರಾಮಾಗಿ ಚಕ್ಕ ಮುಕ್ಕಲು ಹಾಕ್ಕೊಂಡು ಟೇಸ್ಟ್ ಮಾಡೋಣ ಬರ್ರಿ. ಪರವಾಗಿಲ್ಲ, ಇದು ಹಾಕೊಳ್ಳಿ ಚೆನ್ನಾಗಲ್ಲಿ.
ಪೊಲೀಸರು ನನ್ನ ಮಕ್ಳು ಎಲ್ಲಿ ಚೇಂಜ್ ಮಾಡ್ಕೊಂಡು ಎಲ್ಲಿ ಹುಡುಕ್ತಾರೆ ನೋಡು.
ನೂರು ರೂಪಾಯಿ ಕೊಡ್ಬೇಕಂತೆ ಸ್ಟಾರ್ಟ್.
ನೂರು ರೂಪಾಯಿ ನಾನು ಹಾಂ,
ನೂರು ರೂಪಾಯಿ ಇಸ್ಕೊಳ್ಳೋಣ ಅಂದ್ರು. ಅವ್ನು ಹಿಂದೆ ಅವ್ನು ಏನನ್ನೋ ಗೊತ್ತಿಲ್ಲ.
ನಾನು ಟ್ಯಾಪ್ ಆನ್ ಮಾಡಿದೆ ಏನೋ ಮಾತಾಡ್ತಾರೆ ಅಂತ.
ಹೇಳ್ಬೇಕಿತ್ತು, ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸ್ತೀನಿ, ಒಂದ್ ರೂಪಾಯಿ ಕೊಡೋಣ ಅಂತಿದ್ದೆ. ಕಷ್ಟ ಕೊಟ್ಬಿಟ್ಟು ಲೈಟ್ ಆಗ್ತವ್ರೆ, ನಮ್ದು ಬೇರೆ ಮಿರರ್ ಗೊತ್ತಾಗ್ತಾ ಇಲ್ಲ ನಂಗೆ ಏನಕ್ಕಬ್ರು.
ನಾನು ಏನು ಆಯ್ತು ಅನ್ಕೊಂಡೆ. ಬಾ ಆಯ್ತು, ನಾನು ಆರಾಮ್ ಒಳ್ಳೆ ನಿದ್ದೆ ಮಾಡ್ತಾ ಇದ್ದೆ. ನಾನು ಬೀಳ್ತಾ ಇದ್ದೆ ಇಲ್ಲಿ ನೋಡ,
ಶ್ರೀಕಾಳಹಸ್ತಿ ಶ್ರೀಕಾಳಹಸ್ತಿ ಆಗೋ ದೇವಸ್ಥಾನ ಅದೇ.
ಕಾಲು ಹಿಂಗೆ ಇಡ್ತೀನಿ ಇಲ್ಲಿ ಓ ಹಳ್ಳ. ಅಯ್ಯೋ
ಅಲ್ಲಿ ನೋಡ್ರಿ ದೇವಸ್ಥಾನ ಕಾಣಿಸ್ತದೆ ನೋಡಿ, ಅದೇ
ಅಯ್ಯೋ ಕರೆಕ್ಟಾಗಿ ಶ್ರೀಕಾಳಹಸ್ತಿ ಬಂದಿದ್ದಲ್ಲಮ್ಮ,
ಅದೇ ದೇವಸ್ಥಾನ ಅದೇ.
ಹತ್ರ ಬಂದ್ಬಿಟ್ರೆ ಹಂಗಾದ್ರೆ ನೋಡುವ ದೇವಸ್ಥಾನ ಇಲ್ಲ ನೋಡು. ಬಂದಿದ್ದ ನಿದ್ದೆ ಎಲ್ಲ ಹೋಯ್ತು ಪೊಲೀಸರು ನೋಡಿದ ತಕ್ಷಣ.
ಸುಮ್ಮನೆ ಬಂದವ್ರು ಅಲ್ಲಿ ಎಲ್ಲಿಂದ ಇಲ್ಲಿ
ಅವ್ರು ಏನೊಂದು ಖರ್ಚ್ಕತ್ತದೆ ಅಂತ ನಮ್ದೆಲ್ಲ ಕರೆಕ್ಟ್ ನಾವು ಕೊಡ್ಬೇಕು. ಮುಲ್ಬಾಗ್ಲಿನ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಅದೇ. ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಇನ್ನೂರ ಎಪ್ಪತ್ತರಿಂದ ಮುನ್ನೂರು ಕಿಲೋಮೀಟರ್ ಓಡಿಸ್ಕೊಟ್ಟ ಅಣ್ಣ ರೆಸ್ಟು, ನಾವು ತಿರ್ಗಾ ಬ್ಯಾಕ್ ಟು ಡ್ಯೂಟಿ. ಚೆನ್ನಾಗಿತ್ತು ಈ ಥರ ಎಕ್ಸ್ಚೇಂಜ್ ಮಾಡ್ಕೊಂಡು ಓಡಿಸೋದು ಮಜಾ ಇದೆ. ಇನ್ನೇನು ನೂರ ಐವತ್ತು ಕಿಲೋಮೀಟ್ರ್ ಬೆಂಗಳೂರು. ಬೆಳಗ್ಗೆ ಆರು ಕಾಲು ತೋರಿಸ್ತಾ ಇದೆ, ಆರು ಕಾಲು ಆರೂವರೆ ಏಳು ಗಂಟೆ ಅಂದ್ಕೊಳ್ಳಿ. ನಾವು ನಾಲ್ಕು ಗಂಟೆಗೆ ಹೊರಟೋತೀವಿ ಅಂದ್ಕೊಂಡ್ವಿ, ಬಟ್ ಆರಾಮಾಗಿ ಮೈಲೇಜ್ ಬರಲಿ ಅಂತ ಬಂದ್ವಿ. ಇನ್ನೂ ಒಂದು ಪಾಯಿಂಟ್ ಇದೆ
ನೂರು ಕಿಲೋಮೀಟರ್ ಎಕ್ಸ್ಟ್ರಾ ಬರ್ತದೆ
ನಾರ್ಮಲ್ಗಿಂತ ನೂರು ಕಿಲೋಮೀಟ್ರ್ ಎಕ್ಸ್ಟ್ರಾ ನೋಡ.
With A C
with A C ಐನೂರ ಎಂಬತ್ತ ಎರಡಿದೆ. ಹ್ಞೂ ವಿತ್ ಎ ಸಿ ಐನೂರ ಎಂಬತ್ತೆರಡು ಓಡೋದು ಇನ್ನೊಂದು ಪಾಯಿಂಟ್ ಇದೆ. ನಾರ್ಮಲಾಗಿ ಐನೂರ ಐವತ್ತಕ್ಕೆ ಆಗೋಗ್ತಾ ಇತ್ತು. ಏನೋ ನಾರ್ಮಲ್ ಲೋಡ್ ಗಾಡಿ ನಿನ್ನೆ ಎಲ್ಲ ಮನ ನಿನ್ನೆ ಬರೋವಾಗ ಲೋಡ್ ಗಾಡಿಯಾಗ.
ಲಿಂಕ್ ಆಗೋದೆ
ಇದು ಬರೀ ಲೈಟ್ ವೆಯ್ಟ್ ಒಂದು ಒಂದು ಟನ್ ಅಷ್ಟು ಒಳಗಡೆ ಇರೋದು. But sixty sixty seventy max ಅಷ್ಟೇ.
ಒಂದು ಟನ್ನು ಇಲ್ಲ.
ಪ್ಲಸ್ ಎ ಸಿ ಯೂಸ್ ಮಾಡ್ಕೊಂಡು ಮುಕ್ಕಾಲು ಭಾಗ ಎ ಸಿ. ಇವಾಗ ನೈಟ್ ಮಾತ್ರ ಎ ಸಿ ಯೂಸ್ ಮಾಡಿಲ್ಲ. ಸಾಯಂಕಾಲ ಏಳು ಗಂಟೆವರೆಗೂ ಎ ಸಿ ಕಂಪಲ್ಸರಿ ಹೊಡೆದಿದ್ದೀವಿ. ಪರವಾಗಿಲ್ಲ.
ಎರಡು ಗಂಟೆ ಎರಡು ಗಂಟೆ ಗಂಟೆ ಎ ಸಿ.
ಎರಡು ಗಂಟೆ ಹೋಗಿತ್ತಾ?
ಹಾ,
ಹ್ಞೂ, ನಾ ನಾನು ಪೊಲೀಸರು ಬಂದು ಎಬ್ಬರಿಸಿದಾಗ, ಹಾಂ ಆವಾಗಲೇ ನೋಡಿದಲ್ಲ, ಪೊಲೀಸ್ ಬಂದು ಎಬ್ಬರಿಸಿದಾಗ ಎ ಸಿ ಆಫ್ ಮಾಡಿದ್ದು, ಅಲ್ಲಿಂದ ಆನ್ ಮಾಡಲಿಲ್ಲ.
ಪೊಲೀಸ್ ಅವನು ಎಲ್ಲಿ ಎತ್ನು
ಪ್ಲಸ್ ಇದು ಈ ವೆದರ್ ನಮ್ಮ ವೆದರ್ ಬಂದ್ಬಿಡ್ತು, ಚಳಿ ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ ಅಲ್ಲ. ಸ್ವೆಟರ್ಗಳು ಹಾಕೋಬೇಕಿನ್ನ ತಣ್ಣೀರಾಗಿ.
ಸ್ವೆಟ್ರ್ ಹಾಕೋ ಸೀರೆ ಎಲ್ಲ ಮತ್ತೆ ಎದ್ಕೋಬೇಕು ಸೆಕೆಗೆ.
ಬಾರ್ಡರ್ ಇನ್ನೇನು ಮೂವತ್ತು ಕಿಲೋಮೀಟ್ರ್ ಇದೆ. ಹ್ಞೂ ಹಿಂಗೆ ಕಾಫಿ ಬ್ರೇಕ್, ನಿದ್ದೆ ಲೈಟಾಗಿ ಎಳಿತಾ ಇತ್ತು. ಕಾಫಿ ಬ್ರೇಕು ಸ್ಟಾಪ್ ಹಾಕ್ಕೊಂಡಿದ್ದೀನಿ. ಅಮ್ಮನ ಒಳಗಡೆ ಆರಾಮಾಗಿ ಮಲ್ಗವನೆ. ನನಗೂ ಯಾಕೋ ಲೈಟಾಗಿ ನಿದ್ದೆ ಪ್ಲಸ್ ನೀರು ಬೇಕು ಅನಿಸ್ತು, ನೀರು ಇರಲಿಲ್ಲ. ಅದಕ್ಕೋಸ್ಕರ ಒಂದು ವಾಟರ್ ಬಾಟ್ಲ್ ತೊಗೊಂಡು, ಡೀಸೆಲ್ ಒಂದು ಪಾಯಿಂಟ್ ಇದೆ, ಅದು ಎಲ್ಲಿ ಬ್ಲಿಂಕ್ ಆಗುತ್ತೋ ಗೊತ್ತಿಲ್ಲ. ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಓಡ್ಬಿಟ್ರೆ ಸಾಕು, ಆಮೇಲೆ ಫಿಲಪ್ ಮಾಡ್ಕೊಬೋದು ಕರ್ನಾಟಕ ಡೀಸೆಲು. ಕರ್ನಾಟಕದ ಪ್ರಾಮುಖ್ಯತೆ ಡೀಸೆಲ್ ಬಂದಾಗ ಗೊತ್ತಾಗೋದು. ಹತ್ತು ರೂಪಾಯಿ ಗುರು, ಹೊಟ್ಟೆ ಉರಿತದೆ.
ಹಾಗೆ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಟೀ ಕಾಫಿ ಗಿಫಿ ಕುಡಿದು ಗಾಡಿ ಹತ್ತಿ ಆಮೇಲೆ ಸಿಗ್ತೀನಿ. ಆರು ಗಂಟೆ ಆಗದೆ ಮುಳುಬಾಗ್ಲಾಗ ಡೀಸೆಲ್ ಹಾಕ್ಸ್ತಾ ಇದೀನಿ. ಫುಲ್ ಎಂಟಿ ಆಗಿತ್ತು, ಲಾಸ್ಟ್ ಪಾಯಿಂಟ್ ಬ್ಲಿಂಕ್ ಆಗ್ತಾ ಇತ್ತು. ಇವಾಗ ಡೀಸೆಲು ನೋಡ್ರಿ, ಅವ್ರೇನೋ ಚೆಕಿಂಗ್ ಮಾಡ್ತಾವ್ರೆ. ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಮೇಲೆ ಆಗ್ತದೆ. ಒಟ್ನಾಗ ಇಲ್ಲಿವರೆಗೂ ಬಂತು, ಪರವಾಗಿಲ್ಲ, ಅದೇ ಖುಷಿ. ಇನ್ನೊಂದು ಸತಿ ಎಲ್ಲ ಆಂಧ್ರದಲ್ಲಿ ಹಾಕ್ಸ್ಬೇಕೇನೋ ಅನ್ಸ್ಕೊಂಡೆ, ಬಟ್ ಸದ್ಯಕ್ಕೆ ಬಂದ್ಬಿಡ್ತು. ಸದ್ಯಕ್ಕೆ ಹೊಸಕೋಟೆ ರೀಚ್ ಆದ್ವಿ. ಇವ್ನು ಯಾರು ಗುರು ಬ್ಯಾರಿಕೇಡ್ ಹಾಕೊಂಡು ಹಿಂಗೆ ನಿಲ್ಸವನ ರೋಡಾಗ?
ಸಮಥಿಂಗ್ ಏನೋ ಆಗೈತ.
ರಿಪೇರಿನೇ ಆಗೋಗದೆ.
ಡೀಸೆಲ್
ನಾನು ಅವ್ನು ಓದ್ತಾನೇನೋ ಅನ್ಕೊಂಡೆ ಇದ್ದಿಲ್ಲೇ. ಇಲ್ಲೇ ಎಲ್ಲ ಆನಂದ ದಮ್ ಬಿರಿಯಾನಿ ಎಲ್ಲ ಬರ್ತದವ, ಹೊಲ್ಟೋಯ್ತು ಅನ್ಸ್ತದಲ್ಲ.
ಇಲ್ಲೇ ಹೊರಟೈತದೆ.
ಸದ್ಯಕ್ಕೆ ಅಪಾರ್ಟ್ಮೆಂಟ್ಸ್ ರೀಚ್ ಆಗಿದ್ವಿ. ಇದು ಜನಪ್ರಿಯ ಅಪಾರ್ಟ್ಮೆಂಟ್ಸು. ಈ ಕಡೆ ರೈಟ್ ಆಗ ನಮ್ಗೆ ಅಲ್ಲಾಳ್ಸನ ಲೇಕ್ ಬರ್ತದೆ. ಇವರು ಈ ಬೈಕ್ ಇಲ್ಲೆಲ್ಲ ನೋಡಿ, ಇವರೇ ಅನ್ಲೋಡ್ ಮಾಡಿಸೋದು. ಅವ್ರು ಆಂಧ್ರದವ್ರು ಇನ್ನೂ ಬಂದಿಲ್ಲ. ನಾವು ಒಂಬತ್ತು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ, ಈಗ ಅನ್ಲೋಡು. ಬರೀ ಗಾಡಿ ಅನ್ಲೋಡ್ ಹತ್ರ ಆಗ್ಬಿಟ್ಟು ಆಮೇಲೆ ಸಿಗಮ್ಮ. ಮುಂದೆ ಹ್ಯಾಂಡ್ಲ್ ಇಟ್ಕೊಬ್ರು ಒಬ್ರು. ಹ್ಞೂ ಬಿದ್ಗಿದ್ದೋಗು. ಏನು ಮಾಡ್ತಿದ್ದೆ ಮನೇಲಿ? ಹಾಂ, ಅದೇ ಇವತ್ತು ನಿನ್ನ ಫ್ರೆಂಡ್ ಬರ್ಡೇ ಏನು ಮಾಡಿದೆ?
ಏನಿಲ್ಲ. ಯಾರ ಬರ್ಡೇ?
ಹ್ಞೂ, ಶಾನ್ ಅಂತ ಯಾರೋ ಹುಡುಗಂದು.
ಬರ್ಡೇನಾ?
ಹ್ಞೂ,
ಬರ್ಡೇಗಳೆಲ್ಲ ಸೆಲೆಬ್ರೇಟ್ ಮಾಡಲ್ಲ ನಾವು.
ನಾನು ಅದು ಹೇಳಿದ್ದು ಮಾಡಲ್ಲ. ಬಟ್ ಈ ಅನ್ಲೋಡಿಂಗ್ ಇಷ್ಟ ಐಟಮು ಡಗಡಗಡಗ ಅಂತ ಬೀರು ಅನಿಸ್ತದೆ. ಈ ಬೀರು ಹಿಂದೆ ತೆಗ್ಲಿ ತೆಗ್ಲಿ ಬ್ರೋ. ಇದು ಟಿ ವಿನೇ ಬ್ರೋ ಇದು? ಬೈ, ಇದು ಟಿ ವಿ ಇದು. ಹಾಂ, ಮತ್ತು ನಾನು ಬಟ್ಟೆ ಗಿಟ್ಟೆ ಹಂಗೆ ಕೇಳಕ್ಕೆ ಹಾಕ್ರೆ ಹೊಡೆದೋಗ್ಬಿಡ್ತದೆ. ಯಾಕೋ ಲೇಟ್ ಮಾಡ್ತಾರೆ ಗುರು. ಇನ್ನೂ ಎಷ್ಟದೆ, ಇನ್ನು ಸ್ವಲ್ಪ ಇರೋದು. ನಿದ್ದೆ ಎಳೀತದೆ, ಕಣ್ಣುಗಳೆಲ್ಲ ಉರಿತದೆ. ಇನ್ನು ಇಲ್ಲಿಗೆ ಹೇಳ್ಬಿಟ್ಟು ಎಂಡ್ ಮಾಡ್ಬಿಡ್ತೀನಿ. ಅನ್ಲೋಡ್ ಮಾಡಿದ ತಕ್ಷಣ ಮನೆಗೆ ಹೋಗ್ಬಿಡ್ತೀನಿ. ಇದು ರಿಟರ್ನ್ ಬಾಡಿಗೆ ಬಂದಿದ್ದು ಬರೀ ಹತ್ತು ಸಾವಿರ ರೂಪಾಯಿಗೆ, ಡೀಸೆಲ್ ಅಮೌಂಟ್ ಆಗುವಷ್ಟು ಅಷ್ಟೇ. ನಿನ್ನೆ ಹೋಗಿದ್ದಿದ್ದು ಇಪ್ಪತ್ತ ಎರಡು ಸಾವಿರ ರೂಪಾಯಿಗೆ. ಎಲ್ಲ ಹೋಗಿ ಮೂರು ದಿನದಲ್ಲಿ ಒಂದು ಎಂಟು ಎಂಟು ಸಾವಿರ ಮಿಕ್ಕಿರ್ತದೆ ಅಷ್ಟೇ ನಂಗೆ. ಅಷ್ಟೇ ಬಿಡಿ, ಸಾಕು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.